ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈಗಿನ ಮನಸ್ಥಿತಿಗೆ ಯಾವ ರೀತಿಯ ಪರಿಹಾರವನ್ನು, ಯಾವ ರೀತಿಯ ಸೂಚನೆಯನ್ನು, ಯಾವ ರೀತಿಯ ಆಶೀರ್ವಾದ ಕೃಪೆಯ ಧಾರೆಯನ್ನು ನಿಮ್ಮ ಮೇಲೆ ಹರಿಸ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ಬಾಬಾರವರ ಮೇಲೆ ಇಟ್ಟ ಒಂದು ದೃಢ ವಿಶ್ವಾಸ ಯಾವ ರೀತಿ ಒಂದು ಪರಿಪೂರ್ಣವಾದ ಆಶೀರ್ವಾದವಾಗಿ ಈ ಸಮಯದಲ್ಲಿ ಬದಲಾಗಿದೆ, ಅದನ್ನು ಕಂಡು ನೀವು ಒಂದು ಕೃತಜ್ಞತೆಯಿಂದ ಗುರುವಿಗೆ ನಮನ ಸಲ್ಲಿಸುವಂತೆ ಒಂದು ಪರಿವರ್ತನೆ ಈ ಸಮಯದಲ್ಲಿ ನಿಮಗೆ ಸಿಕ್ಕಿದೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಬಾಬಾರವರ ಸಂಪರ್ಕ ನಿಮ್ಮೊಂದಿಗೆ ಬರುತ್ತೆ. ಹಾಗೆ ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ ಬೇಕೋ, ಸೂಚನೆ ಬೇಕೋ, ಹಾಗೆ ಈ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದರು ಅಂದರೆ ಅವರ ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಈ ಸಮಯದ ಎನರ್ಜಿಗೆ ಸ್ಪಂದಿಸ್ತವೆ. ಹಾಗೆ ನಿಮ್ಮಲ್ಲಿ ಒಂದು ಚೈತನ್ಯ ಮೂಡುತ್ತೆ. ಹಾಗೆ ಒಂದು ಭರವಸೆಯ ಜೊತೆಗೆ ನೀವು ಯಾವ ರೀತಿ ಒಂದು ದಾರಿಯನ್ನು ಕಂಡುಕೊಳ್ಬೇಕು, ಯಾವ ರೀತಿ ತಿರುವು ತಗೊಳ್ಬೇಕು, ಯಾವ ರೀತಿ ಮುಂದೆ ಸಾಗಬೇಕು ಅನ್ನೋದರ ಅರಿವು ನಿಮಗೆ ಉಂಟಾಗೋದ್ರ ಜೊತೆಗೆ ಕೆಲವು ಬ್ಲೆಸ್ಸಿಂಗ್ಗಳು ಕೂಡ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗುತ್ತೆ. ನಿಮ್ಮ ಈಗಿನ ಮನಸ್ಸಿನಲ್ಲಿರುವ ಒಂದು ಆಲೋಚನೆಗಳಿಗೆ, ಸಮಸ್ಯೆಗಳಿಗೆ ಅದಕ್ಕೆ ತಕ್ಕ ಹಾಗೆ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಯಾವಾಗಲೇ ರೀಡಿಂಗ್ ನೋಡಬೇಕಾದ್ರೂ ಬಾಬಾರವರ ಸ್ಮರಣೆಯೊಂದಿಗೆ ರೀಡಿಂಗ್ನ ನೋಡಿ. ಮೊದಲನೇದಾಗಿ ಇಲ್ಲಿ ಬಾಬಾರವರು ನಿಮಗೆ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಮೊದಲನೇದಾಗಿ ಒಂದು ಉದಾಹರಣೆಯನ್ನು ಕೊಡುವ ಮೂಲಕ ಈ ಸಂದೇಶವನ್ನು ವಿವರಿಸ್ತೀನಿ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ಒಂದು ಉದಾಹರಣೆ ಏನಪ್ಪ ಅಂದರೆ, ಒಂದು ಪಕ್ಷಿ ಮೊಟ್ಟೆ ಇಡುವ ಸಮಯ ಬಂದಿರತ್ತೆ ಆ ಪಕ್ಷಿಗೆ. ಆ ಪಕ್ಷಿ ಒಂದು ದೊಡ್ಡ ಮರದ ಬಳಿ ಹೋಗುತ್ತೆ. ನಾನು ನಿನ್ನ ಮರದಲ್ಲಿ ಗೂಡು ಕಟ್ಕೊಳ್ತೀನಿ, ಇದು ನನ್ನ ಮೊಟ್ಟೆ ಇಡುವ ಸಮಯ ಆಗಿದೆ, ಹಾಗಾಗಿ ನಾನು ಮೊಟ್ಟೆ ಇಡಬೇಕು, ನನ್ನ ಮರಿಗಳಿಗೆ ಜನ್ಮ ಕೊಡಬೇಕು, ಹಾಗಾಗಿ ನನಗೆ ನಿನ್ನ ಮರದಲ್ಲಿ ಆಶ್ರಯ ಬೇಕು ಅಂತೇಳಿ ಆ ಮರವನ್ನು ಕೇಳುತ್ತೆ. ಆಗ ಆ ಮರ ಹೇಳುತ್ತೆ, ನಾನು ಕೊಡೋದಿಲ್ಲ ಅಂತ ಹೇಳುತ್ತೆ. ಈ ಗುಬ್ಬಿಗೆ ತಕ್ಷಣ ಕೋಪನೂ ಬರುತ್ತೆ, ಹಾಗೆ ಒಂಥರ ನಿರಾಸೆನೂ ಆಗುತ್ತೆ. ಅದರ ಪಕ್ಕದಲ್ಲೇ ಇರುವ ಇನ್ನೊಂದು ಮರವನ್ನು ಆಶ್ರಯಕ್ಕಾಗಿ ಕೇಳತ್ತೆ. ನಾನು ನಿನ್ನ ಮರದಲ್ಲಿ ಗೂಡು ಕಟ್ಕೊಂಡು ನನ್ನ ಮೊಟ್ಟೆಗಳನ್ನು ಇಟ್ಟು ಅದಕ್ಕೆ ಕಾವು ಕೊಟ್ಟು ನನ್ನ ಮರಿಗಳಿಗೆ ಜನ್ಮ ಕೊಡ್ತೀನಿ ಅಂತ ಹೇಳಿ ಆ ಮರವನ್ನು ಕೇಳುತ್ತೆ. ಆಗ ಆ ಮರ ಒಪ್ಕೊಳ್ಳುತ್ತೆ. ಆ ಗುಬ್ಬಿ ಆ ಮರದಲ್ಲಿ ಒಂದು ಗೂಡನ್ನು ಕಟ್ಕೊಳ್ಳುತ್ತೆ, ಹಾಗೆ ಮೊಟ್ಟೆಯನ್ನು ಇಡುತ್ತೆ, ದಿನನಿತ್ಯ ಕಾವನ್ನು ಕೊಟ್ಟು ಮರಿಗಳಿಗೆ ಜನ್ಮ ಕೊಡುತ್ತೆ. ಇದೇ ರೀತಿ ತನ್ನ ಮರಿಗಳ ಲಾಲನೆ ಪಾಲನೆ ಮಾಡುವಂಥ ಸಂದರ್ಭದಲ್ಲಿ ಏನು ಈ ನಿರಾಕರಿಸಿತ್ತಲ್ಲ ಈ ಮರ, ನನ್ನ ಮರದಲ್ಲಿ ನಿನಗೆ ಗೂಡು ಕಟ್ಕೊಳ್ಳೋಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿರುತ್ತಲ್ಲ, ಆ ಮರ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಬಿದ್ದುಬಿಡತ್ತೆ ಬುಡ ಮೇಲಾಗಿ. ಆಗ ಗುಬ್ಬಿ ಆ ಮರದ ಬಳಿ ಹೋಗಿ ಕೂತ್ಕೊಂಡು ಹೇಳುತ್ತೆ, ನೋಡು ನೀನು ಎಷ್ಟು ಕೆಟ್ಟವನಂದರೆ ನಾನು ನಿನ್ನ ಮರದಲ್ಲಿ ಗೂಡು ಕಟ್ಕೊಳ್ತೀನಿ ಅಂದರೆ ನೀನು ಬಿಡಲಿಲ್ಲ, ಅದಕ್ಕೆ ನಿನಗೆ ಈ ರೀತಿ ಕರ್ಮ ಉಂಟಾಯಿತು ಅಂತ ಹೇಳುತ್ತೆ. ಆಗ ನಿಧಾನವಾಗಿ ಆ ಮರ ಹೇಳುತ್ತೆ, ಹೇ ಗುಬ್ಬಿ, ನಾನು ನನ್ನ ಮರದಲ್ಲಿ ನಿನಗೆ ಯಾಕೆ ಗೂಡು ಕಟ್ಕೊಳ್ಳೋಕ್ಕೆ ಅವಕಾಶ ಕೊಡಲಿಲ್ಲ ಅಂದರೆ, ನಾನು ಇನ್ನೇನು ಕೆಲವೇ ದಿನಗಳಲ್ಲಿ ಬೀಳ್ತೀನಿ ಅನ್ನೋ ಅರಿವು ನನಗಿತ್ತು. ಯಾಕಂದರೆ ನೀನು ನನ್ನ ಬಳಿ ಸಹಾಯ ಕೇಳಿ ಬಂದಾಗ ನನ್ನ ಮರದ ಬೇರುಗಳು ಸಡಿಲವಾದಂಥ ಭಾಸವು ನನಗಾಗಿತ್ತು. ಅಲ್ಲಿಗೆ ನನ್ನ ಆಯಸ್ಸು ಮುಗೀತು ಅನ್ನೋದು ನನಗೆ ಮುನ್ಸೂಚನೆ ಸಿಕ್ಕಿತ್ತು. ಹಾಗಾಗಿ ನೀನು ನನ್ನ ಮರದಲ್ಲಿ ಗೂಡು ಕಟ್ಕೊಂಡ್ರೆ ನೀನು ನನ್ನ ಜೊತೆಯೇ ಬಿದ್ದುಬಿಡ್ತೀಯ, ನಿನ್ನ ಗೂಡು ನಾಶವಾಗತ್ತೆ, ನಿನ್ನ ಮರಿಗಳಿಗೆ ಹಾನಿ ಆಗತ್ತೆ ಅನ್ನೋ ಒಂದೇ ಒಂದು ದೃಷ್ಟಿಕೋನದಿಂದ ನಾನು ನಿನಗೆ ಸಹಾಯ ಮಾಡಲಿಲ್ಲ ಅಂತ ಹೇಳಿ ಆ ಮರ ಹೇಳುತ್ತೆ. ಗುಬ್ಬಿಗೆ ಈಗ ತನ್ನ ತಪ್ಪಿನ ಅರಿವಾಗುತ್ತೆ, ಒಂದು ಕಡೆ ನಾಚಿಕೆನೂ ಆಗುತ್ತೆ, ಛೇ ನಾನು ಹೇಗೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ. ಈ ರೀತಿಯ ಸಂದಿಗ್ಧ ಸ್ಥಿತಿಯಲ್ಲಿ ಈ ಸಮಯದಲ್ಲಿ ನೀವಿದ್ದೀರಾ ಅಂದರೆ ನಿಮಗೆ ಸಹಾಯ ಮಾಡಲಿಕ್ಕೆ ಮನಸ್ಸಿದೆ, ಆದರೆ ಯಾವುದೋ ರೀತಿಯ ಒಂದು ಒತ್ತಡ ಆಗಿರ್ಬೋದು, ಇಲ್ಲ ಒಂದು ಬೇರೆಯವರು ನಿಮ್ಮ ಮೇಲೆ ಹೇರ್ತಾ ಇರುವ ಒತ್ತಡ ಆಗಿರ್ಬೋದು, ಈಗ ನೀವಿರುವ ಪರಿಸ್ಥಿತಿ ಆಗಿರ್ಬೋದು, ನೀವು ಕೆಲವರಿಗೆ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಕೆಲವರ ಜವಾಬ್ದಾರಿಗೆ ನೀವು ಒಳಪಟ್ಟಿದ್ದೀರ, ಹಾಗಾಗಿ ಅವರ ಅಧೀನದಲ್ಲಿ ನೀವಿರೋದ್ರಿಂದ ನೀವು ಸಹಾಯ ಮಾಡಲಿಕ್ಕಾಗ್ತಾಯಿಲ್ಲ. ಅದೇ ರೀತಿ ನೀವು ಯಾರ ಹತ್ರ ಸಹಾಯ ಕೇಳಿದಿರೋ ಈ ಸಂದರ್ಭದಲ್ಲಿ ಅವರು ಕೂಡ ಅದೇ ಒತ್ತಡದ ಸ್ಥಿತಿಯಲ್ಲೂ ಕೂಡ ಇರ್ತಾರೆ ಅನ್ನೋದಕ್ಕೆ ಇದು ಉದಾಹರಣೆಯ ಕಥೆಯಾಗಿದೆ ಸ್ನೇಹಿತರೆ. ಅಲ್ಲಿಗೆ ನಾವು ಯಾರನ್ನೂ ಕೂಡ ಯಾರ ಯೋಗ್ಯತೆಯನ್ನು ಕೂಡ ಇಲ್ಲಿ ಜಡ್ಜ್ ಮಾಡಬಾರ್ದು, ಸಮಯ ಸಂದರ್ಭವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಸಾರಿ ಉದ್ದೇಶಪೂರ್ವಕವಾಗಿ ಕೆಲವರು ಸಹಾಯ ಮಾಡೋದಿಲ್ಲ, ನಾವು ಕೂಡ ಮಾಡೋಕ್ಕಾಗೋದಿಲ್ಲ ಒಂದೊಂದು ಸಾರಿ. ಆದರೆ ಕರ್ಮ ಆಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೊಡುತ್ತೆ. ಈ ಸಮಯದಲ್ಲಿ ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ನೀವು ಸಿಕ್ಕಾಕೊಂಡಾಗ ಕರ್ಮದ ಲೆಕ್ಕಾಚಾರ ಅಳೆದು ತೂಗಿ ನಮಗೆ ಫಲವನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮಗೆ ಸಂಕ್ಷಿಪ್ತವಾಗಿ ಅರ್ಥ ಆಗಲಿ ಅಂತ ಹೇಳಿ ಈ ಕಥೆಯನ್ನು ಹೇಳಿದೆ. ಹಾಗಾಗಿ ಇಲ್ಲಿ ಯಾರ ಯೋಗ್ಯತೆಯನ್ನು ಜಡ್ಜ್ ಮಾಡುವ ಅಧಿಕಾರ ನಮಗಿರೋದಿಲ್ಲ. ಹಾಗಾಗಿ ಯಾಕಂದರೆ ಅವರ ಮನಸ್ಸಿನ ಆಳದಲ್ಲಿ ಯಾವ ರೀತಿಯ ಒಂದು ವಿಚಾರ ಅಡಗಿರುತ್ತೆ, ನಿಮ್ಮ ಮನಸ್ಸಲ್ಲಿ ಈ ಸಮಯದಲ್ಲಿ ಯಾವ ರೀತಿಯ ಸಂದಿಗ್ಧತೆಗಳು ಅಡಗಿರ್ತವೆ ಅಂತೇಳಿ ನೋಡೋರಿಗೆ ಗೊತ್ತಾಗೋದಿಲ್ಲ, ಅದು ನಿಮಗೆ ಮಾತ್ರ ತಿಳಿದಿರುತ್ತೆ. ಹಾಗಾಗಿ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾರಿಗೋ ಸಹಾಯ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೀವು ನಿಮ್ಮ ಮನಸ್ಸಲ್ಲಿ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರ. ಅಂದರೆ ನನ್ನಿಂದ ಸಹಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಬೇರೆಯವರ ಮೂಲಕ ಸಹಾಯ ಸಿಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನೀವು ಬಯಸ್ತಾ ಇದ್ದೀರ. ಅದು ನಿಮ್ಮವರಿಗೆ ಆಗಿರ್ಬೋದು, ಬೇರೆಯವರಿಗೆ ಆಗಿರ್ಬೋದು, ಇಲ್ಲ ನಿಮ್ಮೆದುರಿಗೆ ಸಹಾಯ ಸಹಾಯಕ್ಕಾಗಿ ಕೈ ಚಾಚಿದವರಿಗೆ ಆಗಿರ್ಬೋದು. ಹಾಗೆ ನೀವು ಯಾರ ಹತ್ರನೋ ಸಹಾಯ ಕೇಳಿದ್ದೀರ ಈ ಸಂದರ್ಭದಲ್ಲಿ ಅಂದರೆ ಕೆಲವರು ಉದ್ದೇಶಪೂರ್ವಕವಾಗಿ ನಿಮಗೆ ಸಹಾಯ ಮಾಡದೆ ಹೋಗ್ಬೋದು. ಆದರೆ ಕೆಲವರ ಉದ್ದೇಶ ಯಾವ ರೀತಿ ಇದೆ ಅಂದರೆ ನಿಮಗೆ ಅವರು ಸಹಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹಾಗಂತ ಅವರ ವೈಯಕ್ತಿಕ ವಿಚಾರಗಳನ್ನು ಕೂಡ ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಕೆಲವೊಂದು ಸಾರಿ ತಮ್ಮ ಮನೆಯ ವಿಚಾರಗಳನ್ನು ಹೇಳ್ಕೊಳ್ಳೋದು ಅಷ್ಟು ಸರಿಯಲ್ಲ ಅಂಥೇಳಿ ಈ ಸಮಯದಲ್ಲಿ ಅವರು ಮೌನಕ್ಕೆ ಶರಣಾಗಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಅವರು ನಿಮಗೋಸ್ಕರ ಒಂದು ಪ್ರಾರ್ಥನೆ ಅಂತೂ ಖಂಡಿತವಾಗಿ ಮಾಡಿದ್ದಾರೆ. ನಿಮಗೆ ಅವರಿಂದ ಸಹಾಯ ಸಿಗದೇ ಇದ್ರೂ ಪರವಾಗಿಲ್ಲ, ದೇವರೇ ಬಾಬಾ ಅವರಿಗೆ ಬೇರೆಯವರ ಕಡೆಯಿಂದ ಒಂದು ಸಹಾಯ ಸಿಗಲಿ, ಅವ್ರ ಜೀವನದಲ್ಲಿ ಏನು ಅಂದ್ಕೊಂಡಿದಾರೋ ಅದು ಆಗಲಿ ಅಂತೇಳಿ ಪ್ರಾರ್ಥನೆ ಅಂತೂ ಖಂಡಿತವಾಗಿ ಈ ಸಮಯದಲ್ಲಿ ಮಾಡಿದ್ದಾರೆ. ಅಂತಹ ಅರ್ಹತೆಯನ್ನು ನೀವು ಸಂಪಾದನೆ ಮಾಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೀರಾ, ಗುರುವಿನ ಸೇವೆಯನ್ನು ಮಾಡ್ತಾ ಇದ್ದೀರಾ, ಹಾಗೆ ಅನೇಕ ಒಂದು ನಿರೀಕ್ಷಿತ ಫಲಗಳು ಈ ಸಮಯದಲ್ಲಿ ನಿಮಗೆ ಸಿಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕರ್ಮವನ್ನು ಮಾಡ್ತಾ ಇದ್ದೀರಾ, ಆ ಕರ್ಮ ಖಂಡಿತವಾಗಿಯೂ ಅದರದ್ದೇ ರೀತಿಯಲ್ಲಿ ಒಂದು ಫಲವನ್ನು ಮರಳಿ ನಿಮಗೆ ಈ ಸಮಯದಲ್ಲಿ ಕೊಡ್ತಾ ಇದೆ. ಹಾಗಾಗಿ ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಯಾವುದಕ್ಕೂ ಕೂಡ ಹೆದರೋದು ಬೇಡ.
ಇಲ್ಲಿ ಬಾಬಾರವರು ನಿಮ್ಮ ಕಷ್ಟಗಳಾಗಿರ್ಬೋದು, ಇಲ್ಲ ಸಮಸ್ಯೆಗಳಾಗಿರ್ಬೋದು, ಯಾರೋ ಒಂದು ಶತ್ರುಗಳು ನಿಮ್ಮ ಮೇಲೆ ಯಾವುದೇ ರೀತಿ ಒಂದು ಕೆಟ್ಟ ಪ್ರಭಾವವನ್ನು ಬೀರ್ತಾ ಇದ್ದಾರೆ ಸಮಯದಲ್ಲಿ ಅಂದರೆ ಅದನ್ನಾಗಿರ್ಬೋದು, ಇಲ್ಲ ನಿಮ್ಮ ಹಿಂದಿನ ಕಹಿ ನೆನಪುಗಳನ್ನಾಗಿರ್ಬೋದು, ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಒಂದು ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲವೇ ಒಂದು ಪಾಪಗಳನ್ನಾಗಿರ್ಬೋದು ಇಲ್ಲಿ ದುನಿಯ ಮೂಲಕ ದಹಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಮುಂದಿನ ಜೀವನದಲ್ಲಿ ಒಂದು ಅತ್ಯಧಿಕವಾದ ಮಹತ್ತರವಾದ ತಿರುವು ಸಿಗೋದ್ರ ಜೊತೆಗೆ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ಇಲ್ಲಿ ಎಲ್ಲ ರೀತಿಯ ಒಂದು ಪ್ರೇರಣೆ ಸಿಗುತ್ತೆ, ಸಹಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಕೆಲವು ಕೆಟ್ಟ ಅಧ್ಯಾಯಗಳು ನಿಮ್ಮ ಜೀವನದಿಂದ ಮುಕ್ತಾಯಗೊಂಡಿದ್ದಾವೆ. ಹಾಗೆ ಇನ್ನೂ ಕೆಲವು ವಿಚಾರಗಳು ಮುಕ್ತಾಯಗೊಳ್ಳುವ ಹಂತದಲ್ಲಿದ್ದಾವೆ. ಹಾಗಾಗಿ ನೀವು ಹೆದರುವ ಅವಶ್ಯಕತೆ ಇಲ್ಲ. ಯಾವ ವಿಚಾರದಲ್ಲಿ ಒಂದು ನ್ಯಾಯ ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ರೋ ಆ ವಿಚಾರದಲ್ಲಿ ನಿಮಗೆ ನ್ಯಾಯ ಖಂಡಿತವಾಗಿಯೂ ಸಿಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿದ್ದೀರಾ, ದೃಢವಾದ ವಿಶ್ವಾಸದಿಂದ ನಡೀತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಗುರು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ದೃಢವಾದ ಮನಸ್ಥಿತಿಯೊಂದಿಗೆ ಅವರಲ್ಲೇ ಶರಣಾಗಿ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅವರ ನಾಮಸ್ಮರಣೆಯನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು, ಅಂದರೆ ಕೆಲಸದ ಉದ್ದೇಶವನ್ನು ಇಟ್ಕೊಂಡು, ಹಾಗೆ ವಿದೇಶಕ್ಕೆ ಹೋಗುವ ಒಂದು ಉದ್ದೇಶವನ್ನು ಇಟ್ಕೊಂಡು, ಹಾಗೆ ಒಂದು ಮದುವೆಯ ಉದ್ದೇಶ, ಇಲ್ಲವೇ ಒಂದು ಮಕ್ಕಳಾಗುವ ಉದ್ದೇಶವನ್ನು ಇಟ್ಕೊಂಡು ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ. ಹಾಗೆ ನಿಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು. ಹಾಗೆ ಬಾಬಾರವರಿಗೆ ನೀವು ಅತ್ಯಂತ ಪ್ರಿಯವಾದ ಒಂದು ಪುಷ್ಪವನ್ನೇ ಆಗಿರ್ಬೋದು, ಒಂದು ನೈವೇದ್ಯವನ್ನೇ ಆಗಿರ್ಬೋದು, ಇಲ್ಲವೇ ಒಂದು ಅಲಂಕಾರದ ಸೇವೆ ಆಗಿರ್ಬೋದು, ಇಲ್ಲ ಒಂದು ದೀಪಾರಾಧನೆಯ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಇದು ಅವರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಪ್ರಸನ್ನಗೊಳಿಸ್ತಾ ಇದೆ. ಅಂದರೆ ಈ ಪೂಜೆಯ ಮೂಲಕ ನೀವು ಅವರ ಸಂಪರ್ಕಕ್ಕೆ ಹೋಗಲಿಕ್ಕೆ ಒಂದು ಮಾರ್ಗವನ್ನು ಕಂಡುಕೊಂಡಿದ್ದೀರಾ. ಖಂಡಿತವಾಗಿಯೂ ಈ ಮಾರ್ಗ ಯಾವ ರೀತಿ ಇದೆ ಅಂದರೆ ಮುಗ್ಧ ಭಾವದಿಂದ ಅವರ ಎದುರಿಗೆ ನಿಂತು ನೀವು ನಿಮ್ಮ ಮನಸ್ಸಿನ ಆಳದ ಮಾತುಗಳನ್ನು ಹೇಳ್ಕೊಳ್ತಾ ಇದ್ದೀರಾ. ಯಾರನ್ನೂ ಈ ಸಮಯದಲ್ಲಿ ನೀವು ನಂಬ್ತಾ ಇಲ್ಲ, ಗುರುವನ್ನೇ ಎಲ್ಲ ರೀತಿಲೂ ನೀವು ನಂಬ್ತಾ ಇದ್ದೀರಾ. ಅವರ ಹತ್ರ ನಿಮ್ಮ ಮನಸ್ಸಿನ ಆಳದ ಒಂದು ನೋವುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ಗುರುವಿಗೆ ಸಮರ್ಪಣೆ ಆಗ್ತಾ ಇದೆ. ಹಾಗಂತ ಈ ವಸ್ತುಗಳ ಮೂಲಕ ನೀವು ಶರಣಾದರೆ ಮಾತ್ರ ಗುರುವು ಪ್ರಸನ್ನರಾಗ್ತಾರೆ ಅಂತಲ್ಲ. ಆದರೆ ನೀವು ಮಾಧ್ಯಮವಾಗಿ ಈ ಪೂಜೆ, ದೀಪಾರಾಧನೆ, ವ್ರತದ ಆರಾಧನೆ ಆಗಿರ್ಬೋದು, ನಾಮಸ್ಮರಣೆಯ ಮೂಲಕ ಒಂದು ದಾರಿಯನ್ನು ಕಂಡುಕೊಂಡಿದ್ದೀರಾ ಆ ಗುರುವನ್ನು ತಲುಪಲಿಕ್ಕೆ. ಹಾಗಾಗಿ ಇಲ್ಲಿ ನೀವು ತಲುಪುತ್ತಾ ಇರುವ ಮಾರ್ಗ ಇದೆಯಲ್ಲ, ಅದು ಸರಿಯಾಗಿದೆ. ಹಾಗಾಗಿ ಅವರು ನೇರವಾಗಿ ಅದೇ ದಾರಿಯ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮ ಜೀವನದಲ್ಲಿರುವ ಒಂದು ಅಡೆತಡೆಗಳನ್ನು ಈ ಸಮಯದಲ್ಲಿ ನಿವಾರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಅಂದ್ಕೊಂಡಿರುವ ಕೆಲಸ ನಿಮಗೆ ಖಂಡಿತವಾಗಿಯೂ ಸಿಗತ್ತೆ. ಅದಕ್ಕೆ ಕೃತಜ್ಞತೆ ಎಂಬಂತೆ ನಿಮಗೆ ಈ ಕೆಲಸ ಸಿಕ್ಕ ತಕ್ಷಣ ಬಾಬಾರವರ ಮಂದಿರಕ್ಕೆ ಹೋಗಿ ಕೃತಜ್ಞತಾಪೂರ್ವಕವಾಗಿ ಒಂದು ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಅವರಿಗೆ ಅರ್ಪಣೆ ಮಾಡಿ ಅಲ್ಲೇ ದೇವಸ್ಥಾನದಲ್ಲಿ ಹಂಚಿಬಿಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂತ ಅವಕಾಶ ನಿಮಗೆ ಅತ್ಯಂತ ಶೀಘ್ರದಲ್ಲೇ ಸಿಗ್ತಾ ಇದೆ. ನಿಮ್ಮ ಮನಸ್ಸಿನ ಕೆಲವು ಇಚ್ಛೆಗಳು ಈಡೇರುವ ಮೂಲಕ ನೀವು ಸಿಹಿಯನ್ನು ಹಂಚುವ ಸಂದರ್ಭ ನಿಮ್ಮ ಬದುಕಲ್ಲಿ ಬರುತ್ತೆ. ಅಂದರೆ ಆದಷ್ಟು ಬೇಗನೆ ಒಂದು ವಿಚಾರವನ್ನು, ಸಂತೋಷವನ್ನು ಸೆಲೆಬ್ರೇಟ್ ಮಾಡ್ತೀರಾ, ಅದು ಕೂಡ ಬಾಬಾರವರ ಸನ್ನಿಧಾನದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಯಾರೋ ನಿಮ್ಮನ್ನು ತೆಗಳ್ತಾ ಇರ್ತಾರೆ. ಮನೆಯಲ್ಲೇ ಆಗಿರ್ಬೋದು, ನೀವು ಎಷ್ಟೇ ಕೆಲಸ ಮಾಡಿದರೂ ಕೂಡ ಯಾರಿಗೂ ಅದು ತೃಪ್ತಿ ಕೊಡ್ತಾ ಇರೋದಿಲ್ಲ. ಅಂದರೆ ಮನೆ ಕೆಲಸ ಮಾಡ್ತಾ ಇದ್ದೀರಾ, ಮಕ್ಕಳನ್ನು ನೋಡ್ಕೊಳ್ತಾ ಇದ್ದೀರಾ, ಅಡುಗೆ ಮಾಡ್ತಾ ಇದ್ದೀರಾ, ನಿಮ್ಮ ಕೆಲಸ ಹೊರಗೆ ಹೋಗಿ ದುಡಿಯುವ ಕೆಲಸಕ್ಕಿಂತ ಅತ್ಯಂತ ಮಹತ್ವವುಳ್ಳದ್ದಾಗಿದೆ. ಯಾಕಂದರೆ ನೀವು ಮನೆಯನ್ನು ಸಂಭಾಳಿಸೋದ್ರ ಜೊತೆಗೆ ಕುಟುಂಬದ ಏಳಿಗೆಯನ್ನು ಬಯಸ್ತಿದ್ದೀರಾ, ಅದು ಅವರಿಗೋಸ್ಕರ ಶ್ರಮಿಸ್ತಾ ಇದ್ದೀರಾ, ಹಾಗೆ ಅವರ ಏಳಿಗೆಯನ್ನು ಬಯಸಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಹಾಗೆ ಹೋಗಿ ಹೊರಗಡೆ ದುಡಿದು ಬಂದವರಿಗೆ ನೀವೆಲ್ಲ ರೀತಿಯಲ್ಲೂ ಮನೆಯಲ್ಲೇ ಇದ್ದು ಒಂದು ಸಹಾಯವನ್ನು ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಕೆಲಸ ಅತ್ಯುನ್ನತವಾದ ಆತ್ಮಸಮರ್ಪಣೆ ಮಾಡಿಕೊಳ್ಳುವ ಒಂದು ಕೆಲಸವಾಗಿದೆ. ಆದರೆ ಕೆಲವರು ಈ ಕೆಲಸವನ್ನು ಕಡೆಗಣಿಸಿ ಮಾತಾಡ್ತಾ ಇದ್ದಾರೆ ಅಂದರೆ ಈ ಸಮಯದಲ್ಲಿ ನಿಮ್ಮ ಬೆಲೆ ಅವರಿಗೆ ತಿಳಿತಾ ಇಲ್ಲ. ಆದರೆ ನಿಮ್ಮದು ಒಂದು ಮಹತ್ತರವಾದ ಸ್ಥಾನ ಆಗಿದೆ, ಪದವಿಯಾಗಿದೆ. ಅದರ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಯಾರು ಗೌರವ ಕೊಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ಬಗ್ಗೆ ನಿಮಗೆ ಗೌರವ ಇರಲಿ, ಪ್ರೀತಿ ಇರಲಿ, ಆದರ ಇರಲಿ. ಅಂದರೆ ನಾನು ಮಾಡ್ತಾ ಇರುವ ಕೆಲಸ ನನಗೆ ತೃಪ್ತಿ ಕೊಡ್ತಾ ಇದೆ ಅನ್ನುವ ಭಾವ ನಿಮ್ಮನ್ನು ಎತ್ತರದ ಸ್ಥಾನಕ್ಕೆ ಇಡುತ್ತೆ. ಹಾಗಾಗಿ ಕುಗ್ಗಬೇಡಿ. ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ ಮೂರ್ಖರು ಅಂತೇಳಿ ಕುಗ್ಗೋಕೆ ಹೋಗಬೇಡಿ. ಅವರ ವಿಚಾರಗಳನ್ನು ನೆಗ್ಲೆಕ್ಟ್ ಮಾಡಿ, ಅಂದರೆ ಅವರನ್ನು ಇಗ್ನೋರ್ ಮಾಡಿ. ಹಾಗೆ ಜೀವನದಲ್ಲಿ ನೀವು ಏನು ಅಂದ್ಕೊಂಡಿದ್ರೋ ಅದರತ್ತ ಮುಂದುವರಿರಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾಯಿದೆ. ನೀವು ನೀವು ಮಾಡ್ತಾ ಇರುವ ಕೆಲಸ ಸರಿಯಾದದ್ದೇ ಆಗಿದೆ. ಹಾಗಾಗಿ ನಾನು ಮನೆ ಕೆಲಸ ಮಾಡ್ತಿದ್ದೀನಿ, ಹೊರಗೆ ಹೋಗಿ ದುಡಿತಾ ಇಲ್ಲ ಅನ್ನುವ ಖಿನ್ನತೆ ಭಾವಕ್ಕೆ ಜಾರಬೇಡಿ. ಯಾಕಂದರೆ ನೀವು ಮಾಡ್ತಾ ಇರುವ ಕೆಲಸ ಹೊರಗಡೆ ಹೋಗಿ ದುಡಿತಾ ಇರೋರಿಗೂ ಸಂಭಾಳಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ ಆ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ಈ ರೀತಿಯ ಒಂದು ಕೊರಗು ನಿಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ಬಗ್ಗೆ ಪ್ರೀತಿ ಇರಲಿ, ನಿಮ್ಮ ಬಗ್ಗೆ ನೀವು ಕಾಳಜಿ ಮಾಡ್ಕೊಳ್ಬೇಕು. ಆಗಲೇ ನೀವು ಇನ್ನೊಬ್ಬರನ್ನ ಇನ್ನೊಬ್ಬರ ವಿಚಾರವನ್ನು ಕಾಳಜಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೀವು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಹಾಗೆ ಆರೋಗ್ಯದಿಂದ, ಹಾಗೆ ನವಚೈತನ್ಯದಿಂದ, ಉತ್ಸಾಹದಿಂದ ಕೂಡಿರಬೇಕು. ಆಗ ಅದನ್ನು ನೀವು ಬೇರೆಯವರಿಗೂ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮನೆ ಗೃಹಿಣಿ ಕೂಡ ಅತ್ಯುನ್ನತವಾದ ಮಹತ್ತರವಾದ ಸ್ಥಾನಮಾನವನ್ನು ಗಳಿಸಿರುವವಳೇ ಆಗಿದ್ದಾಳೆ. ಆ ಸ್ಥಾನಮಾನ ನಿಮಗೆ ಸಿಕ್ಕಿದೆ ಅಂದರೆ ನೀವು ಎಲ್ಲೋ ಒಂದು ರೀತಿಯಲ್ಲಿ ಆತ್ಮಸಮರ್ಪಣಾ ಭಾವದಿಂದ ಆ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಅಂದರೆ ಆ ಕುಟುಂಬದ ಏಳಿಗೆಗೆ ನೀವು ಪ್ರಮುಖವಾಗಿ ಕಾರಣವಾಗಿರ್ತೀರ. ಅದನ್ನು ಅರಿತುಕೊಳ್ಳದೆ ಕೆಲವರು ಮೂರ್ಖರು ಮಾತಾಡ್ತಾರೆ. ಹಾಗಾಗಿ ಅವರ ವಿಚಾರವನ್ನು ನೆಗ್ಲೆಕ್ಟ್ ಮಾಡಿ ನೀವು ಏನು ನಿಮ್ಮ ಕೆಲಸದಲ್ಲಿ ಮುಂದುವರೆದಿದ್ದೀರಲ್ಲ, ಖಂಡಿತವಾಗಿ ಅದು ನಿಮಗೆ ಒಂದು ಅತ್ಯುನ್ನತವಾದ ಸ್ಥಾನಮಾನ ಗೌರವವನ್ನು ತಂದುಕೊಡುತ್ತೆ. ಕೆಲವು ಪ್ರೇಮದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ದಾಂಪತ್ಯದ, ಇಲ್ಲ ಕುಟುಂಬದ ವಿಚಾರಗಳಲ್ಲಿ ಏನಾದರೂ ಒಂದು ಬಿರುಕು ಮೂಡಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅದರಲ್ಲಿ ಬೇಗನೆ ಸುಧಾರಣೆ ಕಾಣುತ್ತೆ. ಆ ವಿಚಾರಗಳು ಬೇಗನೆ ಒಂದು ಸಂಧಿಯ ಸಂಧಾನಕ್ಕೆ ಬಂದು ಹೊಂದಾಣಿಕೆ ಆಗ್ತವೆ, ಬ್ಯಾಲೆನ್ಸ್ ಆಗ್ತದೆ. ಅಂದರೆ ಜೀವನ ಇಷ್ಟಕ್ಕೆ ಮುಗ್ದಿಲ್ಲ, ಇದನ್ನು ಸರಿಪಡಿಸ್ಕೊಳ್ಳೋಣ, ಇದರಲ್ಲೇ ನಾವು ಒಂದು ಒಳ್ಳೆಯ ಒಂದು ಬದಲಾವಣೆಯನ್ನು ಕಂಡುಕೊಂಡು ನಮ್ಮ ತಪ್ಪಿನ ಅರಿವಿನೊಂದಿಗೆ ನಾವು ಮುಂದೆ ಸಾಗೋಣ ಅನ್ನೋ ರೀತಿಲಿ ಕೆಲವು ಬದಲಾವಣೆಗಳು ಖಂಡಿತ ಆಗ್ತವೆ. ಇಲ್ಲ ನೀವು ಪಶ್ಚಾತ್ತಾಪ ಪಟ್ಟು ಅವರೆಡೆಗೆ ಸಾಕ್ತೀರಾ, ಇಲ್ಲ ಅವರೇ ಪಶ್ಚಾತ್ತಾಪ ಪಟ್ಟು ನಿಮ್ಮೆಡೆಗೆ ಬರ್ತಾರೆ. ಮಧ್ಯದವರು ಬಿರುಕು ಏನು ಮೂಡಿಸಿದ್ರಲ್ಲ ಅವರು ಇದರಿಂದ ಈ ವಿಚಾರದಿಂದ ಹಿಂದೆ ಸರಿತಾರೆ. ಯಾಕಂದರೆ ಗುರುವಿನ ಶರಣದಲ್ಲಿದ್ದೀರಾ, ಅವರೇ ನಿಮಗೆ ತೀರ್ಮಾನವನ್ನು ಮಾಡಿ ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಥಿತಿ ಯಾವ ರೀತಿ ಒಂದು ಶ್ರದ್ಧಾಭಾವದೊಂದಿಗೆ ಒಂದು ಪರಿವರ್ತನೆಗೋಸ್ಕರ ಹಂಬಲಿಸಿದೆಯೋ, ಪ್ರಾರ್ಥಿಸಿದೆಯೋ ಆ ರೀತಿಯ ಒಂದು ಮ್ಯಾನಿಫೆಸ್ಟೇಷನ್ ಈ ಸಮಯದಲ್ಲಿ ನಿಮಗೆ ಒಂದು ಉನ್ನತವಾದ ಒಂದು ಸ್ಥಾನಮಾನವನ್ನು ಕೊಡ್ತಾ ಇದೆ.
ಆದಷ್ಟು ಬೇಗನೆ ಒಬ್ಬರು ಮದುವೆಯ ಸಂಧಾನವನ್ನು ತಗೊಂಡು ನಿಮ್ಮ ಬಳಿಗೆ ಬರ್ತಾ ಇದ್ದಾರೆ. ಆದರೆ ಸ್ವಲ್ಪ ಯೋಚಿಸಿ, ಪರಿಶೀಲನೆ ನಡೆಸಿ, ಬಾಬಾರವರ ಪಾದಗಳಿಗೆ ಆ ವಿಚಾರವನ್ನು ಸಮರ್ಪಣೆ ಮಾಡಿ ನಂತರ ಆ ವಿಚಾರದಲ್ಲಿ ಮುಂದುವರಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಸಾಯಿಬಾಬಾ ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವೊಂದು ಸಾರಿ ನೀವು ಇಲ್ಲಿ ಬಾಬಾರವರಿಗೆ ಹೇಳ್ತಾ ಇದ್ದೀರಾ, ನನಗೆ ಯಾಕೆ ಈ ರೀತಿ ಶಿಕ್ಷೆಯನ್ನು ಕೊಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮ್ಮ ಕರ್ಮಗಳು ಅಂದರೆ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲವೇ ಹಿಂದೆ ಮಾಡಿದ ತಪ್ಪು ಕರ್ಮಗಳಿಂದಾಗಿರ್ಬೋದು, ನಿಮಗೆ ಅದರ ಶಿಕ್ಷೆಯ ಸಮಯದಲ್ಲಿ ಸಿಗ್ತಾ ಇದೆಯೋ ವಿನಃ ಗುರುವೇ ಸ್ವತಃ ಇಲ್ಲಿ ನಿಮಗೆ ಯಾವುದೇ ರೀತಿ ಶಿಕ್ಷೆಯನ್ನು ಕೊಡ್ತಾ ಇಲ್ಲ. ಆದರೆ ಅವರು ನೀವು ಅವರ ಪಾದಗಳಲ್ಲಿ ಯಾವ ರೀತಿ ಸಮರ್ಪಣೆಯಾಗಿದ್ದೀರಿ ಅದಕ್ಕೆ ತಕ್ಕ ಹಾಗೆ ಆ ಕರ್ಮದ ಫಲವನ್ನು ಆದಷ್ಟು ಅವರು ತಗೊಂಡು ನಿಮಗೆ ಒಂದು ಸಣ್ಣ ಭಾಗದಷ್ಟು ಅನುಭವಿಸಲಿಕ್ಕೆ ಬಿಡ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ತಪ್ಪಿನ ಅರಿವಾದಾಗಲೇ ನಿಮಗೆ ಜೀವನ ಏನು ಅಂತೇಳಿ ಅರ್ಥ ಆಗೋದು. ತಪ್ಪು ಮಾಡಿದ ಮೇಲೆ ಸರಿ ತಪ್ಪುಗಳ ವಿವರ ನಿಮಗೆ ಗೊತ್ತಾಗೋದು, ಸರಿಯಾದದ್ದನ್ನು ಆಯ್ಕೆ ಮಾಡ್ಕೊಳ್ಳೋದು. ಹಾಗಾಗಿ ಇಲ್ಲಿ ಕೆಲವು ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಬಿಡ್ತಾರೆ, ಕೆಲವು ಸಮಸ್ಯೆಗಳನ್ನು ನೀವು ಅನುಭವಿಸಲಿಕ್ಕೆ ಬಿಡ್ತಾರೆ. ಒಟ್ಟಾರೆಯಾಗಿ ನೀವು ಪಾಠಗಳನ್ನು ಕಲಿಯುವವರೆಗೂ ಗುರು ಶಿಕ್ಷಣವನ್ನು ನೀಡ್ತಾನೆ ಇರ್ತಾರೆ, ಒಂದಲ್ಲ ಒಂದು ರೀತಿಯ ಪರೀಕ್ಷೆಯ ಮೂಲಕ, ಸಮಸ್ಯೆಯ ಮೂಲಕ. ನೀವು ಯಾವಾಗ ಒಂದು ಒಳ್ಳೆಯ ದೃಢ ವಿಶ್ವಾಸದೊಂದಿಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಬದಲಾಗ್ತಿರೋ ಆಗ ತನ್ನಿಂದ ತಾನೇ ಕರ್ಮದ ಒಂದು ಚಕ್ರ ಸರಿಯಾಗ್ತಾ ಹೋಗುತ್ತೆ, ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಆಗ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯದನ್ನು ತುಂಬಿಸ್ಕೊಳ್ತಾ ಹೋಗ್ತೀರಾ, ಕೆಟ್ಟದನ್ನು ಅಳಿಸ್ಕೊಳ್ತಾ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದೇ ಶಿಕ್ಷಣ, ಇದೇ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಇದರಿಂದ ನೀವು ಬಹಳ ಚೇತರಿಸ್ಕೊಂಡಿದ್ದೀರಾ, ಕರ್ಮದ ಉದ್ದೇಶವನ್ನು ಬದಲಾಯಿಸ್ಕೊಂಡಿದ್ದೀರಾ, ನಿಮ್ಮಲ್ಲಿ ದಯೆ, ಕರುಣೆ, ಸೇವೆ, ಪ್ರೇಮದ ಭಾವವನ್ನು ಮೂಡಿಸ್ಕೊಂಡಿದ್ದೀರಾ, ಕ್ಷಮೆಯನ್ನು ನೀಡ್ತಾ ಇದ್ದೀರಾ ಕೆಲವರಿಗೆ. ಅಂದರೆ ನಿಮಗೆ ಕೆಟ್ಟದನ್ನು ಮಾಡಿದವರಿಗೆ ಒಮ್ಮೆ ಕ್ಷಮಿಸ್ಬಿಡ್ತಾ ಇದ್ದೀರಾ. ಅಂಥ ಕ್ಷಮಾಗುಣವನ್ನು ಹೊಂದಿದ್ದೀರಾ ಅಂದರೆ ಅಲ್ಲಿಗೆ ತಾಯಿಯ ಒಂದು ಮಾತೃ ಹೃದಯ ನಿಮ್ಮಲ್ಲಿದೆ ಅಂತ ಹೇಳಿ ಅರ್ಥ. ಅಲ್ಲಿಗೆ ಆ ಗುರು ಈ ವಿಚಾರದಿಂದ ಪ್ರಸನ್ನರಾಗಿದ್ದಾರೆ. ಅಂದರೆ ಮನುಷ್ಯರು ಅಂದಮೇಲೆ ತಪ್ಪು ಮಾಡೋದು ಸಹಜ ಅಲ್ವಾ? ಅದೇ ರೀತಿ ಕೆಲವರು ತಪ್ಪಿಗೆ ನೀವು ಸಿಟ್ಟು ಮಾಡ್ಕೊಂಡಿದ್ರೆ, ಆದರೆ ಈಗ ಒಂದು ಕ್ಷಮೆಯನ್ನು ಕೊಟ್ಟಿದ್ದೀರಾ ಅಂದರೆ ಒಂದಲ್ಲ ಒಂದು ರೀತಿಲಿ ನಾವು ಕೂಡ ನೀವು ಕೂಡ ತಪ್ಪು ಮಾಡಿದ್ದೀವಿ ಅಂದರೆ ಅಲ್ಲಿಗೆ ಭಗವಂತ ಶಿಕ್ಷೆನೇ ಕೊಡೋದಾಗಿದ್ದರೆ ನಮ್ಮ ಬದುಕು ಅಲ್ಲಿಗೆ ಅಂತ್ಯ ಆಗ್ತಿತ್ತು. ಹಾಗಲ್ಲ, ಪರಿವರ್ತನೆಗೆ ಒಂದು ಅವಕಾಶವನ್ನು ಕೊಡ್ತಾರಲ್ಲ, ಅದೇ ರೀತಿ ನೀವು ಕೂಡ ಒಂದು ಕ್ಷಮೆಯನ್ನು ಗುರುವಿನಿಂದ ಸ್ವೀಕಾರ ಮಾಡಿದ್ದೀರಿ ಅಂದರೆ ಆ ದೈವದಿಂದ ಸ್ವೀಕಾರ ಮಾಡಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಬದುಕಲಿಕ್ಕೆ ಅವಕಾಶ ಸಿಕ್ಕಿರೋದು. ಅದೇ ರೀತಿ ನೀವು ಕೂಡ ಕೆಲವರನ್ನು ಈ ಸಮಯದಲ್ಲಿ ಕ್ಷಮಿಸಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ತಪ್ಪಾಗಿದೆ, ನೀವು ಅಂದ್ಕೊಂಡಂಗೆ ನಿಮ್ಮ ಜೀವನ ನಡೀತಾ ಇಲ್ಲ ಅಂದರೆ ಕೆಲವರು ನಿಮ್ಮ ದಾರಿಗೆ ಬರ್ತಾ ಇಲ್ಲ, ನಿಮ್ಮ ಜೀವನ ಸರಿಯಾದ ದಾರಿಯಲ್ಲಿ ಸಾಗ್ತಾ ಇಲ್ಲ, ನೀವು ಅಂದ್ಕೊಂಡಂತೆ ನೀವು ಬದುಕಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲೇ ನೀವು ಗಾಬರಿ ಆಗೋದು, ಖಿನ್ನತೆಗೆ ಜಾರೋದು, ಒತ್ತಡಕ್ಕೆ ಜಾರೋದು, ಇಷ್ಟೇನಾ ನನ್ನ ಜೀವನ, ಮುಗೀತಾ ನನ್ನ ಜೀವನ ಅಂತ ಹೇಳಿ ನೀವು ಭರವಸೆಯನ್ನು ಕಳೆದುಕೊಂಡು ಬಿಡ್ತೀರ. ಅಂತಹ ಸಂದರ್ಭದಲ್ಲಿ ಕೆಲವರು ಇದ್ದೀರಾ ಈ ಸಮಯದಲ್ಲಿ. ಇಲ್ಲಿ ಬಾಬಾ ಹೇಳ್ತಿದ್ರೆ ಆತಂಕಕ್ಕೆ ಒಳಗಾಗಬೇಡ, ಗಾಬರಿ ಆಗಬೇಡ, ಹೆದರಬೇಡ, ಎದೆಗುಂದಬೇಡ, ಕುಗ್ಗಬೇಡ, ನನ್ನ ಶರಣದಲ್ಲಿದೆಯಾ ಅಂದರೆ ಧೈರ್ಯವಾಗಿರು, ಆಗೋದೆಲ್ಲ ಒಂದು ಒಳ್ಳೆಯ ಪರಿವರ್ತನೆಗೋಸ್ಕರನೇ ಆಗ್ತಾ ಇದೆ ಅನ್ನೋ ರೀತಿಲಿ ಬಲವಾಗಿ ನನ್ನಲ್ಲಿ ವಿಶ್ವಾಸವಿಟ್ಟು ಮುಂದೆ ಸಾಗು.
ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಅನಿಸ್ತಾ ಇದೆ, ಆ ಅವಕಾಶ ನನಗೆ ಸಿಕ್ಕಿದ್ರೆ, ಆ ವ್ಯಕ್ತಿ ನನಗೆ ಸಿಕ್ಕಿದ್ರೆ, ಇಲ್ಲ ಈ ವಿಚಾರ ನಡೀದೇ ಇದ್ದರೆ, ಆ ವಿಚಾರ ನಡೆದಿದ್ರೆ, ಈ ರೀತಿ ಎಲ್ಲ ಯೋಚನೆ ಮಾಡ್ತೀರಾ. ಹಾಗೆ ಮನಸ್ಸಲ್ಲಿ ಅಂದ್ಕೊಳ್ತೀರಾ, ನನಗೆ ಆ ರೀತಿ ಆಗಿದ್ರೆ ಚೆನ್ನಾಗಿರ್ತಿತ್ತು, ಆ ಕೆಲಸ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಇದು ಈ ರೀತಿ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಅಂದ್ಕೊಳ್ತೀರಾ. ಸ್ವಲ್ಪ ಸಮಯದ ನಂತರ, ಕೆಲವು ದಿನಗಳ ನಂತರ ತಿರುಗಿ ನೋಡಿದಾಗ ನೀವು ಅಂದ್ಕೊಳ್ತೀರಾ, ನನಗೇನು ಸಿಕ್ಕಿದೆಯೋ ಅದೇ ಚೆನ್ನಾಗಿದೆ, ಈಗೇನು ನನಗೆ ಇದೆಯೋ ಜೀವನದಲ್ಲಿ ಅದೇ ಸರಿಯಾಗಿದೆ. ಅಂದರೆ ಭಗವಂತನ ಆಯ್ಕೆಯ ಮೇಲೆ ನೀವು ವಿಶ್ವಾಸ ಇಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಕ್ಷಣಿಕ ಸುಖವನ್ನು ಬಯಸ್ತಾ ಇದ್ದೀರಾ. ಕೆಲವೊಂದು ಸಾರಿ ನನಗೆ ಅದು ಸಿಕ್ಕಿದ್ರೆ, ಈ ರೀತಿ ಆಗಿದ್ರೆ, ಆ ರೀತಿ ಆಗಿದ್ರೆ ಅಂತೇಳಿ ನೀವೊಂದು ಯೋಜನೆ ಹಾಕ್ಕೊಳ್ತಾ ಇದ್ದೀರಾ. ಆದರೆ ಗುರುವಿನ ಶರಣದಲ್ಲಿ ನೀವಿರೋದ್ರಿಂದ ನಿಮ್ಮ ಕ್ಷಣಿಕ ಆಸೆಯನ್ನು ಪೂರೈಸದೆ ಆ ಗುರುವು ನಿಮ್ಮ ಮುಂದಿನ ಭವಿಷ್ಯ ಹಾಗೆ ಜೀವನದ ಬಗ್ಗೆ ಒಂದು ರೂಪುರೇಷವನ್ನು ಯೋಜಿಸಿ ಅದಕ್ಕೆ ತಕ್ಕ ಹಾಗೆ ಕೆಲವು ಆಯೋಜನೆಗಳನ್ನು ಮಾಡಿರ್ತಾರೆ. ಅಂದರೆ ಯೋಜನೆಗಳನ್ನು ಮಾಡಿಕೊಂಡು ಆ ಯೋಜನೆಯ ಭಾಗವಾಗಿಸ್ತಾ ಇದ್ದಾರೆ ನಿಮ್ಮ ಜೀವನವನ್ನು. ಹಾಗಾಗಿ ಅಂದರೆ ಒಂದು ಕೆಲಸ ಕೈ ತಪ್ಪಿ ಹೋಗಿರೋದಾಗಿರ್ಬೋದು, ಇಲ್ಲವೇ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ವ್ಯಕ್ತಿಯ ಪ್ರವೇಶ ಆಗದೇ ಇರೋದು ಆಗಿರೋದಾಗಿರ್ಬೋದು, ಇಲ್ಲವೇ ನೀವೇನೋ ಕಳ್ಕೊಂಡದ್ದಾಗಿರ್ಬೋದು, ಪಡ್ಕೊಂಡದ್ದಾಗಿರ್ಬೋದು, ಇವೆಲ್ಲವೂ ನಿಮಗೆ ಈ ಸಮಯದಲ್ಲಿ ಯಾವ ರೀತಿಯ ಒಂದು ಸತ್ಯದ ವಾಸ್ತವ ದಾರಿಯತ್ತ ನಿಮ್ಮನ್ನು ಕರ್ಕೊಂಡು ಬಂದಿದೆ ಅಂದರೆ, ಇದೇ ನನ್ನ ದಾರಿಯಾಗಿತ್ತು, ಇದೇ ನನ್ನ ಗುರಿಯಾಗಿತ್ತು, ಇದೇ ನನಗೆ ಸರಿಯಾದದ್ದಾಗಿದೆ ಅನ್ನೋ ರೀತಿಲಿ ನೀವು ವಾಸ್ತವ ಸತ್ಯವನ್ನು ಈ ಸಮಯದಲ್ಲಿ ಒಪ್ಕೊಂಡಿದ್ದೀರಾ, ಅರ್ಥಕೊಂಡಿದ್ದೀರಾ. ಅಂದರೆ ಕೆಲವೊಂದು ಸಾರಿ ನಿಮ್ಮ ಅತ್ಯಧಿಕವಾದ ಸಮಸ್ಯೆಗಳೇ ನಿಮ್ಮ ಅತ್ಯಧಿಕವಾದ ಒಂದು ಬಲವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಗುರುವಿನ ಶರಣದಲ್ಲಿದ್ದೀರಾ, ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಗ್ತಾ ಇದ್ದೀರಾ, ಭಗವಂತನಲ್ಲಿ ದೃಢವಾದ ವಿಶ್ವಾಸವಿಟ್ಟಿದ್ದೀರಾ, ಮುಗ್ಧ ಭಾವದಿಂದ ಅವರ ಜೊತೆ ದಿನನಿತ್ಯ ಮಾತುಕತೆಯನ್ನು ಮಾಡ್ತಾ ಇದ್ದೀರಾ. ಅಂದರೆ ಈ ಸಮಯದಲ್ಲಿ ನೀವು ಏನು ಬಯಸ್ತಾ ಇದ್ದೀರೋ ಅದನ್ನು ನೀಡುವುದಕ್ಕಿಂತ ಆ ಗುರುವು ನಿಮಗೆ ಈ ಸಮಯದಲ್ಲಿ ಯಾವುದು ಅವಶ್ಯಕವಾಗಿದೆಯೋ ಹಾಗೆ ಯಾವುದು ನಿಮಗೆ ಒಳ್ಳೆಯದೋ ಅದನ್ನೇ ನಿಮಗೆ ನೀಡ್ತಾರೆ. ಅಂದರೆ ನೀವು ಅಂದ್ಕೊಂಡಿದ್ದೀರಾ ಇದು ಸಿಕ್ಕರೆ ನನಗೆ ಒಳ್ಳೆಯದಿತ್ತು ಅಂತ ಹೇಳಿ, ಆದರೆ ಗುರುವಿನ ಶರಣದಲ್ಲಿರುವ ನಿಮಗೆ ಯಾವುದು ಒಳ್ಳೆಯದು ಅಂತೇಳಿ ಆ ಗುರುವು ಯೋಜಿಸಿರ್ತಾರೋ ಅದನ್ನೇ ಅವರು ನೀಡೋದು. ಯಾಕಂದರೆ ಅದೇ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ಈಗ ಕ್ಷಣಿಕ ಸುಖ ಕೊಡ್ಬೋದು ನೀವು ಬಯಸಿದ್ದು, ಆದರೆ ಗುರುವು ಇಲ್ಲಿ ನಿಮ್ಮ ಬಗ್ಗೆ ಒಂದು ಯೋಜನೆಯನ್ನು ಏನಾಗಿ ಮಾಡಿರ್ತಾರೆ ಅಂದರೆ ನಿಮಗೆ ಸ್ವಲ್ಪ ದುಃಖ ಆದರೂ ಪರವಾಗಿಲ್ಲ ಈ ಕ್ಷಣ ನೀವು ಬಯಸಿದ್ದು ಸಿಗದೇ ಇದ್ದಾಗ, ಆದರೆ ಮುಂದಿನ ಜೀವನ ಸುರಕ್ಷಿತವಾಗಿರಬೇಕು, ಅದರಿಂದ ನಿಮಗೆ ಒಳ್ಳೆಯ ರೀತಿಯ ಒಂದು ನೆಮ್ಮದಿ, ಸುಖ, ಸಂತೋಷ ಸಿಗಬೇಕು, ಆ ರೀತಿ ಒಂದು ಯೋಜನೆಯ ಭಾಗವಾಗಿಸ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ಸಮಯದಲ್ಲೇ ಆಗಲಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಒಂದು ದೃಢವಾದ ಬಲವಾದ ವಿಶ್ವಾಸ ನಿಮ್ಮಲ್ಲಿರಬೇಕು. ನನಗೆ ನನ್ನ ಗುರು ಏನು ಕೊಟ್ಟಿದ್ದಾರೋ ಅದು ಒಳ್ಳೆಯದೇ ಆಗಿದೆ, ಅವರ ಶರಣದಲ್ಲಿ ನಾನಿದ್ದೀನಿ, ಅವರೇ ನನ್ನ ಜೊತೆಗಿದ್ದಾರೆ ಅಂದರೆ ನನಗೇನು ಬೇಕು ಏನು ಬೇಡ ಅವರೇ ನನಗೆ ಕೊಡಲಿ ಅನ್ನುವ ನಿಮ್ಮ ಒಂದು ಸಮರ್ಪಣಾ ಭಾವ ನಿಮ್ಮನ್ನು ಉತ್ತಮವಾಗಿಸುತ್ತೆ, ಹಾಗೆ ವಿಶೇಷವಾದ ಸ್ಥಾನಮಾನದ ಕಡೆಗೆ ಒಯ್ಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ತಂದೆ ತಾಯಿಯ ಕೈಯಲ್ಲಿ ನಿಮ್ಮ ಭವಿಷ್ಯ ಇದೆ ಅಂದ್ಕೊಂಡಾಗ ಅವರು ನಿಮ್ಮ ಭವಿಷ್ಯಕ್ಕಾಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಒಂದು ಯೋಜನೆಯನ್ನು ಹಾಕ್ಕೊಂಡಿರ್ತಾರೆ, ಇದೇ ರೀತಿ ಆಗಬೇಕು ಅಂತ ಹೇಳಿ. ಅದಕ್ಕೋಸ್ಕರ ಅವರು ಶ್ರಮಿಸ್ತಾರೆ, ಹಗಲಿರುಳು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಗುರುವಿನ ಶರಣದಲ್ಲಿ ನಿಮ್ಮನ್ನು ನೀವು ಸಮರ್ಪಣೆ ಮಾಡ್ಕೊಂಡಿದ್ದೀರಾ, ಸರೆಂಡರ್ ಮಾಡ್ಕೊಂಡಿದ್ದೀರಾ ಅಂದರೆ ಆ ಗುರುವು ಕೂಡ ನಿಮ್ಮ ಪಾಪ ಒಂದು ಒಳ್ಳೆಯದನ್ನಾಗಿರ್ಬೋದು ಅಳೆದು ತೂಗಿ ಯಾವುದನ್ನು ಬ್ಯಾಲೆನ್ಸ್ ಮಾಡಬೇಕು, ಯಾವುದರ ಮೂಲಕ ಇವನನ್ನು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅನ್ನೋ ರೀತಿಲಿ ಅಲ್ಲಿ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿಕೊಂಡೇ ನಿಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಕೆಲವು ಬದಲಾವಣೆಯನ್ನು ತರೋದ್ರ ಮೂಲಕ ನಿಮಗೆ ಉನ್ನತವಾದದ್ದನ್ನು ನೀಡಲಿಕ್ಕೆ, ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಸಕ್ಷಮವರಾಗಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಕೈಗಳು ಅವರ ಕೈಯಲ್ಲಿದ್ದಾವೆ. ಹಾಗಾಗಿ ನೀವು ಸುರಕ್ಷಿತವಾಗಿದ್ದೀರಾ. ನಿಮ್ಮ ಕುಟುಂಬ ಒಂದು ಒಳ್ಳೆಯ ಪರಿವರ್ತನೆಯನ್ನು ಈಗಾಗಲೇ ಕಂಡುಕೊಂಡಿದೆ. ಅದರ ಬಗ್ಗೆ ನಿಮಗೆ ಒಂದು ಕೃತಜ್ಞತಾ ಭಾವ ಇದೆ. ಧನ್ಯತಾ ಭಾವದಿಂದ ಗುರುವಿಗೆ ಒಂದು ಪೂಜೆಯನ್ನಾಗಿರ್ಬೋದು, ಒಂದು ನೈವೇದ್ಯವನ್ನಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು ನೀವು ಮಾಡ್ತಾ ಇದ್ದೀರಾ ಸಂತೋಷದಿಂದ. ಹಾಗೆ ಇನ್ನಷ್ಟು ಪರಿವರ್ತನೆ ಬೇಕು ಅಂಥೇಳಿ ಹಂಬಲಿಸ್ತಾ ಇದ್ದೀರಾ, ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ಜೀವನಕ್ಕಾಗಿರ್ಬೋದು, ಮಕ್ಕಳ ವಿಚಾರದಲ್ಲಿ, ಹಾಗೆ ಕುಟುಂಬದ ವಿಚಾರದಲ್ಲಿ. ಖಂಡಿತವಾಗಿಯೂ ಇಷ್ಟನ್ನು ಕೊಟ್ಟ ಗುರು ಅಷ್ಟನ್ನು ಕೊಡದೇ ಇರ್ತಾರ? ಖಂಡಿತವಾಗಿಯೂ ಅದರ ಸಿದ್ಧತೆ ಕೂಡ ಈ ಸಮಯದಲ್ಲಿ ನಡೀತಾ ಇದೆ. ನಿಮ್ಮಲ್ಲಿ ದೃಢವಾದ ವಿಶ್ವಾಸ ಅಗತ್ಯವಾಗಿದೆ. ಯಾವುದೇ ಕಾರಣಕ್ಕೂ ನಿಮ್ಮ ವಿಚಾರಗಳು ಸಂದೇಹಕ್ಕೆ ಜಾರಿದಷ್ಟು ಅದರಲ್ಲಿ ಅಡೆತಡೆಗಳು ಹೆಚ್ಚಾಗ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಕೆಲವು ವಿಚಾರಗಳಲ್ಲಿ ದೃಢವಾದ ನಂಬಿಕೆ ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವು ಪೂರ್ಣಗೊಳ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವರು ಏನೇನೋ ಅಂದ್ಕೊಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಇಲ್ಲ ನಿಮ್ಮನ್ನು ನಿಂದಿಸ್ತಾ ಇದ್ದಾರೆ, ಯಾವುದೋ ರೀತಿಯಲ್ಲಿ ನಿಮಗೆ ದೈಹಿಕ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅಂದರೆ ಕೆಲವೊಂದು ವಿಚಾರವನ್ನು, ಕೆಲವು ಜನರನ್ನು ನೀವು ಇಗ್ನೋರ್ ಮಾಡೋದೇ ಒಳ್ಳೆಯದು ಈ ಸಮಯದಲ್ಲಿ. ಯಾಕಂದರೆ ಹೊಸ ಅಧ್ಯಾಯಗಳನ್ನು ನೀವು ತೆರೆಯಲೇಬೇಕು, ಕೆಟ್ಟ ಅಧ್ಯಾಯಗಳನ್ನು ನೀವು ಅಂತ್ಯಗೊಳಿಸ್ಕೊಳ್ಳೇಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ಪುನರಾರಂಭ ಅನ್ನುವ ಪದಕ್ಕೆ ಅರ್ಥ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಇದೇ ನನ್ನ ಜೀವನ ಇಷ್ಟೇ ಅನ್ನೋ ರೀತಿಲಿ ನೀವೇ ಒಪ್ಕೊಂಡು ಬಿಟ್ಟಿರ್ತೀರ. ಹಾಗಾಗಿ ಅಲ್ಲಿ ನೀವು ನರಳಾಡ್ತಾ ಇರ್ತೀರ. ಅದರಿಂದ ಸ್ವಲ್ಪ ಧೈರ್ಯವಾಗಿ ಹೊರಬರುವ ಪ್ರಯತ್ನವನ್ನು ಮಾಡಿದಾಗ, ಇಲ್ಲವೇ ಆ ಪರಿಸ್ಥಿತಿಗಳನ್ನು, ಆ ಸಂದಿಗ್ಧತೆಗಳನ್ನು, ಆ ಜನರನ್ನು ಎದುರಿಸಿ ನಿಲ್ಲುವ ಧೈರ್ಯವನ್ನು ಮಾಡಿದಾಗ ಖಂಡಿತವಾಗಿಯೂ ಅಲ್ಲಿ ಅದ್ಭುತವಾದ ಒಂದು ಪರಿವರ್ತನೆ ಸಿಗುತ್ತೆ. ನಿಮಗೆ ಬೇಕಾದ ರೀತಿಯಲ್ಲಿ ಒಂದು ಸ್ಥಾನ, ಮಾನ, ಗೌರವ ಖಂಡಿತವಾಗಿಯೂ ಸಿಗುತ್ತೆ. ಅದಕ್ಕೆ ನೀವೇ ಹೋರಾಟ ಮಾಡಬೇಕು. ಗುರುವು ನಾನು ನಿನ್ನ ಜೊತೆಗಿರ್ತೀನಿ, ಎಲ್ಲ ರೀತಿಲೂ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಗುರುವು ಅಲ್ಲಿ ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ನೋಡು ಅಲ್ಲಿ ನಿನಗೆ ಬೇಕಾದದ್ದು ಇದೆ. ಅಂದರೆ ಅದು ಕೆಲಸ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ನೀವು ಮಾಡಿರುವ ಸಂಕಲ್ಪದ ಈಡೇರಿಕೆಯ ಬೇಡಿಕೆಯ ಒಂದು ಫಲವಾಗಿರ್ಬೋದು, ಅದು ಅಲ್ಲಿದೆ ಮಗು, ನಾನು ನಿನ್ನ ಕೈ ಹಿಡಿದು ಅದರ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನಿನ್ನ ಕರ್ಮದ ಉದ್ದೇಶ ಒಂದು ಒಳಿತಿನಿಂದ ಕೂಡಿರಬೇಕು, ನಿನ್ನಲ್ಲಿ ಧೈರ್ಯ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ನಾನು ನಿನ್ನನ್ನು ನೆರಳಿನಂತೆ ಕಾಪಾಡ್ತೀನಿ. ನೀನು ಆ ದಾರಿಯಲ್ಲಿ ಹೋಗಿ ಅದನ್ನು ತೆಗೆದುಕೊಳ್ಳುವ ಅಂದರೆ ಪಡೆದುಕೊಳ್ಳುವ ಶ್ರಮ ನೀನೇ ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಹೇಳ್ತಾ ಇದ್ದಾರೆ. ಸುರಕ್ಷಿತವಾಗಿಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಧೈರ್ಯ, ಆತ್ಮವಿಶ್ವಾಸ, ಒಳ್ಳೆಯ ಕರ್ಮದ ಉದ್ದೇಶ ಇಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೊಂದು ಒಳ್ಳೆಯದನ್ನು ತುಂಬಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದು. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲೂ ನನಗೆ ಫಲ ಸಿಕ್ಕಿಲ್ಲ ಅನ್ನೋ ರೀತಿಲಿ ನಿಮ್ಮ ಅಭಿಪ್ರಾಯ ಇದೆ. ಆದರೆ ನಿಧಾನ ಆದರೂ ಪರವಾಗಿಲ್ಲ, ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ನಿಮ್ಮ ವಿಚಾರ ಖಂಡಿತವಾಗಿಯೂ ಫಲದ ರೂಪದಲ್ಲಿ ನಿಮ್ಮ ಬಳಿ ಮರಳಿ ಬಂದೇ ಬರ್ತವೆ. ಆ ವಿಶ್ವಾಸ ದೃಢವಾಗಿರಲಿ. ಸ್ವಲ್ಪ ಸಮಯ ಹೆಚ್ಚು ಕಡಿಮೆ ಆಗಿರ್ಬೋದು, ಆ ನಿರಾಸೆ, ಆ ಖಿನ್ನತೆ ನಿಮ್ಮನ್ನು ಕಾಡ್ತಾ ಇರ್ಬೋದು. ಈಗ ಸಿಗದಿದ್ದು ಮುಂದೆ ಸಿಗುತ್ತಾ, ಇಲ್ಲವೇ ನನಗೆ ಹೀಗೆ ಅವಶ್ಯಕತೆ ಇತ್ತು, ಈಗ ಸಿಗದಿದ್ದು ಮುಂದೆ ಸಿಕ್ಕರೇನು ಬಿಟ್ರೇನು ಅನ್ನೋ ರೀತಿಲಿ ನೀವು ಅಂದ್ಕೊಳ್ತಾ ಇರ್ಬೋದು. ಆದರೆ ನಿಮಗೆ ಅದು ಸಿಕ್ಕಾಗ ಅನಿಸುತ್ತೆ, ಈಗ ಸಿಕ್ಕಿದ್ದೇ ಒಳ್ಳೆಯದು, ಆಗ ಸಿಕ್ಕಿದರೆ ಅದು ಸರಿ ಇರಲಿಲ್ಲ ಅಂತೇಳಿ ನಿಮ್ಮ ಮನಸ್ಸಿಗೆ ಮನವರಿಕೆ ಆಗತ್ತೆ. ಆ ವಾಸ್ತವ ವಿಚಾರ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಗುರುವಿನಲ್ಲಿ ಈ ಸಮಯದಲ್ಲಿ ನೀವು ಯಾವ ವಿಚಾರವನ್ನು ಸಮರ್ಪಣೆ ಮಾಡಿದ್ರೋ ಅದು ಪರಿವರ್ತನೆಯ ಮೂಲಕ ನಿಮ್ಮ ಬಳಿ ಬಂದೇ ಬರುತ್ತೆ. ಯಾಕಂದರೆ ಗುರುವಿನ ವಿಚಾರವೇ ಆಗಿರುತ್ತೆ. ಗುರುವಿನಲ್ಲಿ ಶರಣಾಗಿ ನೀವು ನನ್ನ ಗುರು ನನಗೆ ಕೊಟ್ಟೇ ಕೊಡ್ತಾರೆ, ನನ್ನ ಚಿಂತೆಗಳನ್ನು ದೂರ ಮಾಡ್ತಾರೆ, ನನ್ನ ಕನಸನ್ನು ಈಡೇರಿಸ್ತಾರೆ ಅನ್ನೋ ರೀತಿಲಿ ಒಂದು ಸಮರ್ಪಣಾ ಭಾವದಿಂದ, ಒಳ್ಳೆಯ ಕರ್ಮದ ಉದ್ದೇಶದಿಂದ ನೀವು ಮಾಡಿದ ಸೇವೆಗೆ ಪ್ರತಿಫಲ ಕೊಡದೇ ಇರೋದಿಲ್ಲ ಗುರು ಅಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸಮಯದಲ್ಲಿ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕೆಟ್ಟ ಅಧ್ಯಾಯಗಳನ್ನು ಅಂತ್ಯಗೊಳಿಸ್ತಾ ಇದ್ದಾರೆ. ನಿಮಗೆ ಯಾರೆಲ್ಲ ಅನ್ಯಾಯ ಮಾಡಿದಾರೋ ಅವರ ನಾಶದ ಸಿದ್ಧತೆ ನಡೀತಾ ಇದೆ. ಅಂದರೆ ಅವರಿಗೆ ಯಾವುದೇ ರೀತಿ ಕೆಟ್ಟದನ್ನು ಬಯಸ್ತಿಲ್ಲ, ಕೇವಲ ಅವರು ನೋಯಿಸಿದ್ರು, ಅದರ ಕಣ್ಣೀರನ್ನು ನೀವು ಹಾಕಿದ್ರಿ. ಆದರೆ ಈ ಸಮಯದ ಎನರ್ಜಿಯ ಪ್ರಕಾರ ಆ ಕಣ್ಣೀರು ಅವರನ್ನು ಒಳ ಒಳಗೆ ಸುಡ್ತಾ ಇದೆ. ಒಂದಲ್ಲ ಒಂದು ರೀತಿಲಿ ಅವರ ಜೀವನದಲ್ಲಿ ಒಂದು ಕಿರಿಕಿರಿ, ಅಸಮಾಧಾನ, ಇಲ್ಲ ಒಂದು ಅನಾರೋಗ್ಯದ ಸಮಸ್ಯೆ, ಇನ್ಯಾವುದ್ಯಾವುದೋ ರೀತಿಲಿ ಕರ್ಮದ ರೂಪದಲ್ಲಿ ಅವರನ್ನು ಕಾಡಲಿಕ್ಕೆ ಶುರು ಮಾಡಿದೆ. ಅವರು ಏನು ನಿಮಗೆ ಕೊಟ್ಟಿದ್ರಲ್ಲ ಅದು ಮರಳಿ ಅವರನ್ನೇ ತಲುಪ್ತಾ ಇದೆ. ಅಲ್ಲಿಗೆ ನೀವು ಈ ಸಮಯದಲ್ಲಿ ಆ ಬ್ಲಾಕೇಜ್ಗಳಿಂದ ರಿಮೂವ್ ಆಗಿದ್ದೀರಾ. ಅಂದರೆ ಅವರ ಒಂದು ಕೆಟ್ಟ ನಕಾರಾತ್ಮಕ ಪ್ರಭಾವದಿಂದ ನೀವು ಹೊರಗೆ ಬಂದಿದ್ದೀರಾ. ಅವ್ರು ಏನು ಕೊಟ್ಟಿದ್ರೋ ಮರಳಿ ಅವರನ್ನೇ ಹೋಗಿ ತಲುಪಿದೆ. ಯಾಕಂದರೆ ಈ ಸಮಯದಲ್ಲಿ ನಿಮ್ಮ ವಿಚಾರಗಳು ದೃಢವಾಗಿದೆ, ಆತ್ಮವಿಶ್ವಾಸದಿಂದ ಮುನ್ನಡೀತಾ ಇದ್ದೀರಾ, ಒಂದು ಒಳ್ಳೆಯದನ್ನು ಹೊಂದಿದ್ದೀರಾ, ಹಾಗೆ ಒಳ್ಳೆಯ ಉದ್ದೇಶದ ಕರ್ಮದ ಸೇವೆಗಳೊಂದಿಗೆ ನೀವು ಸಮರ್ಪಣೆಯಾಗಿದ್ದೀರಾ, ಗುರುವಿನ ಶರಣದಲ್ಲಿದ್ದೀರಾ. ಒಟ್ಟಾರೆಯಾಗಿ ಅವರ ನೆರಳು ನಿಮ್ಮನ್ನು ಈ ರೀತಿಯಾಗಿ ಕಾಪಾಡ್ತಾ ಇದೆ. ನಿಮ್ಮಲ್ಲಿ ಒಂದು ಬಲವಾದ ಆತ್ಮವಿಶ್ವಾಸವನ್ನು ತುಂಬಿಸೋದ್ರ ಜೊತೆಗೆ ನೀವು ಧೈರ್ಯವಂತರಾಗಿದ್ದೀರಾ. ಎಲ್ಲವನ್ನು ಎದುರಿಸಬಲ್ಲೆ, ಗುರು ನನ್ನ ಜೊತೆಗಿದ್ದಾರೆ ಎನ್ನುವ ಒಂದು ಆತ್ಮಸಮರ್ಪಣಾ ಭಾವ ಈ ಸಮಯದಲ್ಲಿ ಅವರಲ್ಲಿ ಒಂದು ನಕಾರಾತ್ಮಕ ಭಾವ ಉಂಟು ಮಾಡಿದೆ, ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವ ಉಂಟು ಮಾಡಿದೆ. ಒಟ್ಟಾರೆಯಾಗಿ ಈ ಹೋರಾಟದಲ್ಲಿ ಕೊನೆಗೆ ಸತ್ಯವೇ ಜಯವಾಗಿದೆ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಒಳಿತು ತುಂಬ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದ್ಕೊಂಡ ಕೆಲಸದಲ್ಲಿ ಸ್ವಲ್ಪ ನಿಧಾನ ಆಗಿರ್ಬೋದು, ಆದರೆ ಗುರುವು ಸಕಾಲಕ್ಕೆ ಸರಿಯಾದ ಸಮಯಕ್ಕೆ ನಿಮಗೆ ಯಾವಾಗ ಅದು ಉಚಿತವೋ ಆ ಸಮಯಕ್ಕೆ ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಪರಿವರ್ತನೆಯಾಗಿ ಅವರಲ್ಲಿ ಶರಣಾಗಿ ಏನು ಸಿಕ್ಕಿದೆಯೋ ಅದಕ್ಕೆ ಕೃತಜ್ಞತರಾಗಿರಿ, ಯಾವುದು ಸಿಕ್ಕಿಲ್ವೋ ಅದಕ್ಕೂ ಕೂಡ ಏನೋ ಒಂದು ಬಲವಾದ ಕಾರಣ ಇದೆ ಅನ್ನೋ ರೀತಿಲಿ ಸಮರ್ಪಣೆಯಾಗಿರಿ. ಖಂಡಿತ ಗುರು ಆ ನಿಮ್ಮ ಮುಗ್ಧ ದೃಢವಾದ ನಿರ್ಧಾರಕ್ಕೆ ಖಂಡಿತವಾಗಿಯೂ ಪ್ರಸನ್ನರಾಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ, ಅಂದರೆ ರೆಸನೇಟ್ ಆದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.